Hello,
Hi, ನಮಸ್ತೆ.
Hello sir.
Thank you so much.
how are you?
Very fine Harish ಅವರೇ, ಹೇಗಿದ್ದೀರಾ ನೀವು?
ನಾನು ತುಂಬ ಚೆನ್ನಾಗಿದ್ದೀನಿ.
And firstly congratulations for this wonderful platform and a wonderful step, much needed step.
Thank you so much. Okay, much needed step.
Yes,
Congratulations sir.
Thank you so much. ನಮ್ಮ ಚಾನಲ್ ಹೆಸರು ಹೇಳಿ.
<laughs> ನಾವು ಅಷ್ಟೇ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀವಿ ನಿಮ್ಮ ಚಾನಲ್ ಹೆಸರು ಎಲ್ಲ ತಿಳ್ಕೊಬೇಕು, ಲೋಗೋ ಹೆಂಗ್ ಮಾಡಿರ್ತಾರೆ, ಏನ್ ನಿಮ್ I know the creative side of you.
Correct.
I've seen you in ನಿಮ್ ನಿಮ್ ಎಲ್ಲಾ ಆಯಾಮಗಳು ನೋಡಿ, ಬರೀ ನ್ಯೂಸ್ ಅಂತಲ್ಲ, ಎಂಟರ್ಟೈನ್ಮೆಂಟ್ ಇಂದ ಹಿಡಿದು ನ್ಯೂಸ್ ಬರೋ ತನಕನೂ ನಿಮ್ ನೋಡ್ಕೊಂಡ್ ಬಂದಿರೋ ನಾನು. ಒಂದು ಟ್ವೆಂಟಿ ಇಯರ್ಸ್ ಜರ್ನಿ ನಮ್ಮಿಬ್ಬರದ್ದು.
ಹೌದೌದು,
ಸೊ ಆ ಫೇಸ್ ಗೊತ್ತಿರೋದ್ರಿಂದ ಈ ಈ ಚಾನಲ್ ಹೆಸರು ಆಗಿರ್ಬೋದು, ಅದ್ರ ಹಿಂದೆ ಏನೊಂದು ಕ್ರಿಯೇಟಿವ್ ವರ್ಕ್ ಆಗಿರುತ್ತೆ ಅಂತ ಒಂದು ಥಾಟ್ ಇದೆ ನನಗೆ. So I am very excited ನನಗೆ.
ಸಾಮಾನ್ಯವಾಗಿ ಗೊತ್ತಿರುತ್ತೆ, ಸುಮ್ಮನೆ ಕೂತ್ ಕ್ಯಾಮ್ರಾ ಮುಂದೆ ಹಿಂಗೆ ಹೇಳ್ತಾರೆ ಅಂತ ನೀವು ಅನ್ಕೋತಿದ್ರೆ ಅಪ್ಪಟ್ಟ ಸುಳ್ಳು. ಆ್ಯಕ್ಚುಲಿ ಹೇಳಿಲ್ಲ, ಆ್ಯಕ್ಚುಲಿ ಗೊತ್ತಿಲ್ಲ.
ಗೊತ್ತಿಲ್ಲ. ಹೌದು
ಬಟ್ ಸೋನಲ್ ಹಿಂಗೆ ನೋಡ್ತಾ ಇದ್ರು, ಇಪ್ಪತ್ತು ವರ್ಷ ಜರ್ನಿನ ಇವರಿಬ್ಬರದು ಅಂತ.
ಹೌದು.
ಹೌದು, ಅದಕ್ಕೆ ಹೇಳ್ದಲ್ಲ, I will ask you while having lunch ಅಂತ.
You know what, that day ಒಂದು ಜಾಗದಲ್ಲಿ I was waiting for Tarun to come. ನನಗೆ ಅವಾಗ ಸುಧೀರ್ ಅವರ ಮಗ ತರುಣ್ ಬರ್ತಿದ್ದಾರೆ ಅಂದಾಗ ಫಸ್ಟ್ ಟೈಮ್ ಮೀಟಿಂಗ್ ನಾನು. I was looking, ಒಂದು ದೊಡ್ಡ ಕಾರ್ ಬರುತ್ತೆ, ಕಾರಿಂದ ಇವ್ರು ಬಂದು ಇಳಿತಾರೆ, ನಾ ರಿಸೀವ್ ಮಾಡ್ಕೋಬೇಕು ಅಂತ I was waiting ನನ್ನ ಆಫೀಸಲ್ಲಿ. ಇಪ್ಪತ್ತು ವರ್ಷದ ಹಿಂದಿನ ಸ್ಟೋರಿ.
ಅವತ್ತು ಒಂದು ಬೊಕ್ಕೆ ಇಟ್ಕೊಂಡಿದ್ದೆ, ಚಿಕ್ಕ ಬೊಕ್ಕೆ ಇತ್ತು,
ಹಾಂ, ಚಿಕ್ಕ ಬೊಕ್ಕೆ ಇಟ್ಕೊಂಡಿದ್ದೆ ಅವತ್ತುವೆ. And I was waiting, car ಬಂತಾ ಕಾರ್ ಬಂತಾ ಚೆಕ್ ಮಾಡ್ತದೆ. ಕಾರು ಬಂದಿಲ್ಲ. ಎಲ್ಲಿದ್ದೀರಾ? ಬರ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತಾಯಿತು, ಟಪಕ್ಕಂದು ನನ್ನ ಮುಂದೆ ಬಂದ್ಬಿಟ್ರು. ಹಿಂಗೆ ನೋಡಿದೆ ಒಂದ್ಸರಿ, ಹೆಂಗೆ ಬಂದ್ರಿ? ಹಿಂಗೆ ತೋರಿಸಿದ್ರು, ಟೂ ವೀಲರ್,
ಒಂದು ಬೈಕಲ್ಲಿ ಬಂದಿದ್ದೆ
ಒಂದು ಬೈಕು, ರೆಡ್ ಕಲರ್ ಹೆಲ್ಮೆಟ್ ಕೈಗೆ ಹಾಕೊಂಡು ಒಬ್ಬ ಮನುಷ್ಯ ಬಂದ ನನ್ನ ಮುಂದೆ. Can you imagine? ಅಂದರೆ ನಾವು ಯಾರೋ ಒಬ್ಬ ದೊಡ್ಡ ಸ್ಟಾರ್ನ ಮಗ ಬರ್ತಿದ್ದಾರೆ ಅಂದಾಗ I said like so simple he is and he just came. ಯಾಕೆ? ಇಲ್ಲ, ನಾನು ಆರಾಮಾಗಿ ಬರ್ತೀನಿ.
ನಾವು ಆಲ್ರೆಡಿ ಹೀರೋ ಮಾಡ್ತಾ ಇದ್ದೆ ನಾನು. ಆಕ್ಚುಲಿ I think ವಿದ್ಯಾರ್ಥಿ ಪ್ರಮ್ ವಿದ್ಯಾರ್ಥಿ ಪ್ರಮೋಷನ್ಸ್ ಇತ್ತು.
ವಿದ್ಯಾರ್ಥಿ, Exactly,
He was in radio station channel ಅಲ್ಲಿ. ಅವಾಗ ನಾನು ಹೋಗಿದ್ದಾಗ ನಾನು I I was okay with travelling in two wheelers. ಇರ್ಲಿಲ್ಲ ನನ್ನ ಹತ್ರ ಕಾರು, ಇನ್ನೇನು ಮಾಡೋಕ್ಕಾಗತ್ತೆ ಅಂತಂದಾಗ ಅದು ಎಲ್ಲೋ ನನ್ನ ಏರಿಯಾಯಿಂದ ಕೋರಮಂಗಲ ತನಕ ಅದು one one and half hour journey ಅದು ಅವಾಗ.
ಕೋರಮಂಗಲ ಸಿನಿಮಾ ಹೀರೋ ಬೈಕ್ ಓಡಿಸ್ಕೊಂಡು ನಮ್ಮ ಆಫೀಸಿಗೆ ಬರ್ತಾರೆ.
ನೋಡಿ,
ಅಲ್ಲಿಂದ that is where he he connected to me. ನನಗೂ ಅದು ಒಂದು ಸುಮ್ಮನೆ ನನಗೆ ಒಂದು ಆರ್ ಜೆ ಹತ್ರ ಮೀಟ್ ಮಾಡಿ ಮಾತಾಡ್ತಾ ಇದ್ದೀನಿ, ಅದು ಅದಿರಲಿಲ್ಲ. ಅಲ್ಲಿಂದ ಒಂದು ಫ್ರೆಂಡ್ಶಿಪ್ ಟಿಲ್ ಟ್ವೆಂಟಿ ಫೋರ್ ತನಕನೂ that journey.
how nice.